ಒಂದು ಊರಿನಲ್ಲಿ ಶ್ರೀಮಂತಿಕೆಯ ಕುಟುಂಬ ಒಂದಿತ್ತು. ಅದೆಷ್ಟು ಶ್ರೀಮಂತಿಕೆ ಅಂದರೆ ನೋಡುವವರೆಲ್ಲ ಗಾಬರಿಯಾಗುವಷ್ಟು. ದೇವರು ಕೊಟ್ಟು ಮರ್ತಿದ್ದಾನೆ ಅಂತಾರಲ್ಲ, ಅಷ್ಟು ಶ್ರೀಮಂತಿಕೆ. ಈ ಸಿರಿವಂತ ದಂಪತಿಗೆ ಒಂದೇ ಒಂದು ಮುದ್ದಾದ ಮಗಳಿದ್ದು ಹೆಸರು ಅಶ್ವಿನಿ ಅಂತ. ಪ್ರೀತಿಯಿಂದ ಅವಳನ್ನು ಎಲ್ಲರೂ ಅಚ್ಚು ಅಂತ ಕರೀತಾ ಇದ್ರು. ಈ ಮುದ್ದಾದ ಮಗು ಮಾತನಾಡುತ್ತಿದ್ದ ತೊದಲ ನುಡಿಗಳನ್ನು ಕೇಳಿ ಮನೆ ಮಂದಿಯೆಲ್ಲ ಖುಷಿ ಪಡ್ತಾ ಇದ್ರು. ಮಾಡುತ್ತಿದ್ದ ತರಲೆ ನೋಡಿ ಮನೆ ಮಂದಿಗೆಲ್ಲ ಸಮಯ ಹೋಗುವುದೇ ಗೊತ್ತಾಗುತ್ತಿರಲಿಲ್ಲ, ಅಷ್ಟು ತರಲೆ ಮಾಡ್ತಾ ಇದ್ಲು. ಹೀಗೆ ತರಲೆ ಮಾಡ್ತಾ ಮಾಡ್ತಾ ವರ್ಷಗಳು ಉರುಳಿ ಹೋದದ್ದೇ ಗೊತ್ತಾಗ್ಲಿಲ್ಲ. ಅಚ್ಚು ಈಗ ದೊಡ್ಡವಳಾಗಿ ಶಾಲೆಗೆ ಹೋಗ್ತಾ ಇದ್ದಾಳೆ. ಅವಳಿರುವ ಹಳ್ಳಿಯಲ್ಲಿ ಶಾಲೆ ಇರದ ಕಾರಣ ಹಳ್ಳಿಯಿಂದ 5-6 ಕಿಲೋಮೀಟರ್ ಅಂತರದಲ್ಲಿರುವ ಪಟ್ಟಣಕ್ಕೆ ಕಾರಿನಲ್ಲಿ ಶಾಲೆಗೆ ಹೋಗಿ ಬರ್ತಾ ಇದ್ಲು. ಈಕೆ ಶಾಲೆಗೆ ಹೋಗಿ ಬರಲೆಂದೇ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ವಿಶೇಷ ಕಾರನ್ನು ಅವಳ ತಂದೆ ಖರೀದಿಸಿದ್ರು. ಅದನ್ನು ಓಡಿಸಲು ಒಬ್ಬ ಚಾಲಕನನ್ನು ಮೀಸಲಾಗಿತ್ತು. ಈಕೆ ಶಾಲೆಗೆ ಹೋಗುವಾಗ ರಸ್ತೆಯಲ್ಲಿ ಅಷ್ಟೇನೂ ಸ್ಥಿತಿವಂತರಲ್ಲದ ಸಹಪಾಠಿಗಳು ನಡೆದುಕೊಂಡು ಹೋಗ್ತಾ ಇದ್ದರೆ ಕಾರಿನಲ್ಲಿ ಕರೆದುಕೊಂಡು ಹೋಗ್ತಾ ಇದ್ಲು. ಅಚ್ಚುಗೆ ತಾನು ಕೋಟ್ಯಾಧೀಶ್ವರನ ಮಗಳು ಎಂಬ ಗರ್ವ ಎಳ್ಳಷ್ಟು ಇರಲಿಲ್ಲ. ಬಹಳ ಬುದ್ಧಿವಂತೆ, ಓದಿನಲ್ಲಿ ಇಡೀ ಶಾಲೆಗೆ ಪ್ರಥಮ. ಓದಿನಲ್ಲಿ ಅಷ್ಟೇ ಅಲ್ಲದೆ ಗುಣದಲ್ಲೂ ಕೂಡ ಶ್ರೀಗಂಧ, ಮಾತಿನಲ್ಲಿ ಮಲ್ಲಿಗೆ, ಕರುಣಾಮಯಿ, ಸೌಮ್ಯ ಸ್ವಭಾವದವಳು, ಭೂಮಿ ತಾಯಿಯಷ್ಟೇ ತಾಳ್ಮೆ ಉಳ್ಳವಳು, ಅದಲ್ಲದೆ ದೈವಭಕ್ತೆ ಕೂಡ. ಇನ್ನು ಈಕೆಯ ಸೌಂದರ್ಯದ ಬಗ್ಗೆ ಪದಗಳಲ್ಲಿ ವರ್ಣಿಸಲು ಅಸಾಧ್ಯ ಬಿಡಿ. ಸುತ್ತ ಹತ್ತೂರಿನಲ್ಲಿ ಅಚ್ಚುನ ಸೌಂದರ್ಯವನ್ನು ಮೀರಿಸುವ ಮತ್ತೊಬ್ಬ ಚೆಲುವೆ ಇರಲಿಲ್ಲ. ಪರರಿಗೆ ಸಹಾಯ ಮಾಡುವುದರಲ್ಲಿ ಶ್ರೀರಾಮನ ಬಂಟ ಶ್ರೀ ಹನುಮಂತನಂತೆ ಸದಾ ಸಿದ್ಧವಾಗ್ತಾ ಇದ್ಲು. ತನ್ನ ಸಹಪಾಠಿಗಳು ಯಾರೇ ತೊಂದರೆಯಲ್ಲಿದ್ರೂ ತನ್ನ ಕೈಲಾದ ಸಹಾಯ ಮಾಡ್ತಾ ಇದ್ಲು. ಅಚ್ಚುನ ಕಂಡ್ರೆ ಶಾಲೆಯ ಶಿಕ್ಷಕ ವೃಂದಕ್ಕೂ ಹಾಗೂ ಸಹಪಾಠಿಗಳಿಗೂ ಅಚ್ಚುಮೆಚ್ಚು. ಮುಂದೆ ಅಚ್ಚು SSLCಯಲ್ಲಿ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನ ಬರ್ತಾಳೆ. ಅಚ್ಚುವಿನ ತಂದೆ ತಾಯಿಯ ಖುಷಿಗೆ ಪಾರವೇ ಇರಲಿಲ್ಲ. ತಮ್ಮ ಮಗಳ ಸಾಧನೆ ನೋಡಿ ಊರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕೈ ಮುಗಿದು ಪೂಜೆ ಮಾಡಿಸಿ ದೇವರಿಗೆ ಕೃತಜ್ಞತೆ ಸಲ್ಲಿಸಿ ನಮ್ಮ ಮಗಳು ಇದೇ ರೀತಿ ಮುಂದೆ ಕೂಡ ಓದುವಂತೆ ಹರಸು ಹನುಮ ಎಂದು ಬೇಡ್ಕೊಂಡು ತೆಂಗಿನಕಾಯಿಯ ಮುಡಿಪು ಕಟ್ಟಿ ಇಡೀ ಊರಿಗೆ ಸಿಹಿ ಹಂಚಿ ಸಂಭ್ರಮ ಪಡ್ತಾರೆ. ಮುಂದೆ ಅಚ್ಚು ತಮ್ಮ ಹಳ್ಳಿಯಿಂದ ಸರಿಸುಮಾರು 350 ಕಿಲೋಮೀಟರ್ ಬಹುದೂರ ಇರುವ ಪ್ರತಿಷ್ಠಿತ ಕಾಲೇಜಿನಲ್ಲಿ PUC ಹಾಗೂ ಇಂಜಿನಿಯರಿಂಗ್ನಲ್ಲಿ ಚೆನ್ನಾಗಿ ಓದಿ ಹನುಮಂತನ ಕೃಪೆಯಿಂದ ಇಡೀ ರಾಜ್ಯಕ್ಕೆ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದುತ್ತಾಳೆ. ನಂತರ ತಮ್ಮ ಬೇಡಿಕೆ ಈಡೇರಿಸಿದ್ದ ಊರ ದೇವರು ಹನುಮಂತನ ಗುಡಿಗೆ ಹೋಗಿ ದೇವರ ಗುಡಿಯ ಗಂಟೆಗೆ ಕಟ್ಟಿದ್ದ ಮುಡುಪನ್ನು ಬಿಚ್ಚಿ ಪೂಜೆ ಮಾಡಿಸಿ ಕಾಣಿಕೆ ಸಲ್ಲಿಸಿ ಊರ ಜನರಿಗೆ ಸಿಹಿ ಹಂಚಿ ಮತ್ತೊಮ್ಮೆ ಸಂಭ್ರಮಿಸುತ್ತಾರೆ. ಓದಿನಲ್ಲಿ ಅಚ್ಚು ಮಾಡಿದ ಸಾಧನೆಯಿಂದ ಇಡೀ ರಾಜ್ಯಕ್ಕೆ ಆ ಹಳ್ಳಿಯ ಹೆಸರು ಚಿರಪರಿಚಿತವಾಗುತ್ತೆ. ಈಗ ಅಚ್ಚು ಕೇವಲ ಸಿರಿವಂತ ದಂಪತಿಗಳಿಗೆ ಮಾತ್ರ ಮಗಳಲ್ಲ, ಇಡೀ ಊರಿಗೆ ಮನೆ ಮಗಳು.
ಈಕೆ ಓದುವ ಎಲ್ಲ ಮಕ್ಕಳಿಗೆ ಮಾದರಿಯಾಗಿದ್ದಳು. ಅಚ್ಚುವಿನ ಸಾಧನೆಯನ್ನು ಮೆಚ್ಚಿ ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಿಸುತ್ತವೆ. ಅಚ್ಚು ಅಂತಿಮ ವರ್ಷದ ಇಂಜಿನಿಯರಿಂಗ್ ಓದ್ತಾ ಇರುವಾಗಲೇ ಕ್ಯಾಂಪಸ್ ಇಂಟರ್ವ್ಯೂ ನಡೆದಿರುತ್ತೆ. ಅದರಲ್ಲಿ ಅಚ್ಚು ಆಯ್ಕೆಯಾಗಿರುತ್ತಾಳೆ. ಇತ್ತ ಆಕೆಯ ಪ್ರತಿಭೆಯನ್ನು ಮೆಚ್ಚಿ ಹಲವಾರು ಪ್ರತಿಷ್ಠಿತ ಕಂಪನಿಗಳು ನಾ ಮುಂದು ತಾ ಮುಂದು ಎಂದು ಕೆಲಸಕ್ಕೆ ನೇಮಕ ಮಾಡಿಕೊಳ್ಳಲು ಮುಂದೆ ಬರುತ್ತವೆಯಾದರೂ ಇದ್ದೊಬ್ಬ ಮಗಳನ್ನು ಕೆಲಸಕ್ಕೆ ಕಳುಹಿಸಲು ಅಚ್ಚುವಿನ ಅಪ್ಪ ಅಮ್ಮ ಸುತಾರಾಮ್ ಒಪ್ಪುವುದಿಲ್ಲ. ಯಾಕಂದ್ರೆ ಅಷ್ಟಕ್ಕೂ ಅವರಿಗೆ ತಮ್ಮ ಮಗಳು ದುಡಿಯಬೇಕು, ನಮ್ಮ ಜೀವನ ಸಾಗಬೇಕು ಎಂಬ ಪ್ರಮೇಯವೇ ಇರುವುದಿಲ್ಲ. ಇವರೇ ಸಾಕಷ್ಟು ಜನರಿಗೆ ಹೊಲ ಮನೆಯಲ್ಲಿ ಕೆಲಸ ಮಾಡಲೆಂದು ಕೂಲಿ ನಾಲಿಗಳನ್ನು ಇಟ್ಟುಕೊಂಡು ಸಂಬಳ ಕೊಡ್ತಾ ಇದ್ರು. ಅಂಥದ್ದರಲ್ಲಿ ಇದ್ದೊಬ್ಬ ಮಗಳನ್ನು ಬೇರೆಯವರ ಕೈ ಕೆಳಗೆ ಕೆಲಸ ಮಾಡಲು ಕಳುಹಿಸುತ್ತಾರೆಯೇ? ಇವರು ಮಗಳನ್ನು ಕೇವಲ ತಮ್ಮ ಮನೆತನದ ಪ್ರತಿಷ್ಠೆಗಾಗಿ ಓದಿಸಿರುತ್ತಾರೆ. ಈಗ ಅಚ್ಚುವಿನ ಅಪ್ಪ ಅಮ್ಮನಿಗೆ ಉಳಿದಿರುವುದು ಒಂದೇ ಒಂದು ಜವಾಬ್ದಾರಿ, ಅದು ಅವಳ ಮದುವೆ. ಅಪ್ಪ ಅಮ್ಮ ಮದುವೆ ವಿಚಾರ ಮಾತನಾಡಿದಾಗೆಲ್ಲ ಅಚ್ಚುವಿಗೆ ಅಪ್ಪ ಅಮ್ಮನನ್ನು ಬಿಟ್ಟು ಹೇಗೆ ಇರುವುದಪ್ಪ ಎಂಬ ಚಿಂತೆ, ಭಯ, ಇನ್ನೊಂದು ಕಡೆ ಖುಷಿ. ಹದಿಹರೆಯದ ವಯಸ್ಸಿಗೆ ಬಂದ ಎಲ್ಲ ಹುಡುಗಿಯರಿಗೆ ಕನಸುಗಳು ಇರುವಂತೆ ಈಕೆಗೂ ಸಾಕಷ್ಟು ಕನಸುಗಳಿರುತ್ತವೆ. ನಾನು ಮದುವೆಯಾಗುವ ಹುಡುಗ ಹಾಗಿರ್ಬೇಕು ಹೀಗಿರ್ಬೇಕು ಅಂತ, ಅವನು ನನ್ನ ಭಾವನೆಗಳಿಗೆ ಬೆಲೆ ಕೊಡಬೇಕು, ನನ್ನ ನೋವಿಗೆ ಸ್ಪಂದಿಸಬೇಕು, ನಾನು ಸಿನಿಮಾಕ್ಕೆ ಕರೆದರೆ ತಕ್ಷಣವೇ ಒಪ್ಕೊಂಡು ಬರಬೇಕು ಇತ್ಯಾದಿ ಇತ್ಯಾದಿ. ಅಚ್ಚು ಕಾಲೇಜಿನಲ್ಲಿ BE ಓದ್ತಾ ಇರುವಾಗಲೇ ಹಲವಾರು ಹುಡುಗರು ಈಕೆಯ ಒಳ್ಳೆಯ ಗುಣಕ್ಕೆ, ಸೌಂದರ್ಯಕ್ಕೆ ಮಾರು ಹೋಗಿ ಪ್ರಪೋಸ್ ಮಾಡಿದ್ದರೂ ಆಕೆ ನಿರಾಕರಿಸಿದ್ದಳು. ಯಾಕಂದ್ರೆ ಅವಳಿಗೆ ಅವಳ ತಾಯಿಯ ತಮ್ಮ ಅಂದ್ರೆ ಸೋದರ ಮಾವ ವಿಷ್ಣುನ ಕಂಡ್ರೆ ಅಚ್ಚುಮೆಚ್ಚು. ಅಚ್ಚುವಿಗೆ 3 ಜನ ಸೋದರ ಮಾವಂದಿರು. ಅದರಲ್ಲಿ ಇಬ್ಬರು BE ಮುಗಿಸಿ ಅದೇ ಊರಿನ ಸುಪ್ರಸಿದ್ಧ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಕೈ ತುಂಬ ಸಂಬಳ ಕೂಡ ಸಿಗ್ತಾ ಇರುತ್ತೆ. ಅವರಿಬ್ಬರೂ ಕೂಡ ಅಚ್ಚುವನ್ನು ಮದುವೆಯಾಗಲು ತುದಿ ಕಾಲಿನಲ್ಲಿ ನಿಂತಿರ್ತಾರೆ. ಆದರೆ ಅವರಿಬ್ಬರಲ್ಲಿ ಯಾರೊಬ್ಬರನ್ನು ಮದುವೆ ಆಗುವ ಆಸೆ ಅಚ್ಚುಗೆ ಇರಲಿಲ್ಲ. ಅವಳ ತಂದೆ ತಾಯಿಗೂ ಕೂಡ ಅವರೆಂದರೆ ಎಳ್ಳಷ್ಟು ಇಷ್ಟ ಇರಲಿಲ್ಲ. ಆದರೆ ಅಷ್ಟೇನೂ ಓದಿರದ, ಅಷ್ಟೇನೂ ಅಂದ ಚಂದವಿರದ ತನ್ನ ಕೊನೆಯ ಸೋದರ ಮಾವ ವಿಷ್ಣುನ ಮೇಲೆ ತುಂಬಾನೇ ಪ್ರೀತಿ, ನಂಬಿಕೆ. ಅವರಿಬ್ಬರಷ್ಟು ಓದದಿದ್ದರೂ ಬಿಸ್ನೆಸ್ ಮಾಡಿ ಕೋಟ್ಯಾಂತರ ರೂಪಾಯಿ ಗಳಿಸಿ ಮನೆಯ ಎಲ್ಲ ಖರ್ಚು ವೆಚ್ಚವನ್ನು ನೋಡಿಕೊಂಡು ತಂದೆ ತಾಯಿಯನ್ನು ಪ್ರೀತಿಯಿಂದ ಸಾಕಿದ್ದ. ಹಾಗೂ ಮನೆಗೆ ಯಾರೇ ಬಂಧು ಬಳಗ ಬರಲಿ ಅವರನ್ನು ಪ್ರೀತಿಯಿಂದ ಮಾತನಾಡಿಸಿ ಅವರ ಕಷ್ಟ ಸುಖ ಯೋಗಕ್ಷೇಮ ವಿಚಾರಿಸಿ ಅವರು ಕಷ್ಟ ಅಂತ ಹೇಳ್ಕೊಂಡ್ರೆ ತನ್ನ ಕೈಲಾದ ಸಹಾಯ ಮಾಡ್ತಾ ಇದ್ದ ವಿಷ್ಣು. ಅಚ್ಚುವಿನಂತೆ ವಿಷ್ಣು ಕೂಡ ಗುಣವಂತ, ಕರುಣಾಮಯಿ, ದಾನ ಮಾಡುವುದರಲ್ಲಿ ಕಲಿಯುಗದ ಕರ್ಣ ಎಂದೇ ಪ್ರಸಿದ್ಧ.
ಇನ್ನಿಬ್ಬರದ್ದು ಬಾಹ್ಯ ಸೌಂದರ್ಯ ಮಾತ್ರ ಚೆನ್ನಾಗಿತ್ತು, ಉಳಿದದ್ದೆಲ್ಲ ವಿಷ್ಣುವಿನ ಗುಣಗಳಿಗೆ ತದ್ವಿರುದ್ಧ. ವಿಷ್ಣುಗೆ ಅಚ್ಚುನ ಕಂಡ್ರೆ ಪ್ರಾಣ. ಈತ ಭತ್ತದ ಸಗಟು ವ್ಯಾಪಾರ ಮಾಡ್ತಾ ಇದ್ದ. ಈತನಿಗೆ ಸೇರಿದ 20 ಮಳಿಗೆಯುಳ್ಳ ಕಟ್ಟಡ ಇರುತ್ತೆ. ಅದನ್ನು ಬಾಡಿಗೆಗೆ ಕೊಟ್ಟಿರ್ತಾನೆ. ಅದಲ್ಲದೆ ಭತ್ತವನ್ನು ಸಂಗ್ರಹಿಸಿ ಇಡಲು ಈ ಕಟ್ಟಡಕ್ಕೆ ಹೊಂದಿಕೊಂಡಂತೆ ಬೃಹತ್ ಉಗ್ರಾಣವೊಂದಿರುತ್ತೆ. ಮುಂದೆ ಎರಡೂ ಮನೆಯವರು ಕೂಡಿ ಮದುವೆಗೆ ಒಳ್ಳೆಯ ಮುಹೂರ್ತ ಇಟ್ಟುಕೊಡಲು ಮನೆಯ ಸ್ವಾಮಿಗಳನ್ನು ಕೇಳುತ್ತಾರೆ. ಸ್ವಾಮಿಗಳು ಒಳ್ಳೆಯ ಮುಹೂರ್ತ ಇಟ್ಟುಕೊಡ್ತಾರೆ. ಮದುವೆಗೆ ಎಲ್ಲ ಸಿದ್ಧತೆಗಳು ಭರದಿಂದ ಸಾಗಿರುತ್ತೆ. ಕೋಟ್ಯಾಧೀಶ್ವರನ ಮಗಳ ಮದುವೆ ಅಂದ್ರೆ ಸುಮ್ಮನೇನಾ? ಅಚ್ಚು ಮದುವೆಯ ಜೊತೆಗೆ 100 ಸಾಮೂಹಿಕ ಮದುವೆಗಳು ಅಂದ್ರೆ ಒಟ್ಟು 101 ಮದುವೆಗಳನ್ನು ಅವಳ ತಂದೆನೇ ಮುಂದೆ ನಿಂತು ಮಾಡಿಕೊಡ್ತಾರೆ. ಮದುವೆ ತುಂಬ ಅದ್ಧೂರಿಯಿಂದ ನಡೆಯುತ್ತೆ. ಮಗಳ ಮದುವೆಯನ್ನು ಧಾಮ್ ಧೂಮ್ ಮಾಡಿಕೊಟ್ಟೆವು ಎಂಬ ಖುಷಿ ತಂದೆ ತಾಯಿಗೆ ಆದರೆ, ಇನ್ನೊಂದು ಕಡೆ ಗಂಡನ ಮನೆಯಲ್ಲಿ ಮಗಳು ಹೇಗೆ ಇರುತ್ತಾಳೋ ಎಂಬ ಸಂಕಟ ದುಃಖ ತಾಳಲಾರದೆ ಅತ್ತು ಬಿಡುತ್ತಾರೆ. ಇತ್ತ ಅಚ್ಚುಗೆ ಕೂಡ ಅಪ್ಪನನ್ನು ಬಿಟ್ಟು ಹೋಗ್ಬೇಕಲ್ವೇ ಅಂತ ಮನಸ್ಸಿನಲ್ಲಿ ದುಃಖ ಮಡುಗಟ್ಟಿತ್ತು. ತಂದೆ ತಾಯಿಯನ್ನು ತಬ್ಬಿಕೊಂಡು ಜೋರಾಗಿ ಅಳುತ್ತಾಳೆ. ಹೇಗೋ ಅವಳನ್ನು ಸಮಾಧಾನಪಡಿಸಿ ಅವಳನ್ನು ಗಂಡನ ಮನೆಗೆ ಕಳುಹಿಸಿಕೊಡ್ತಾರೆ. ಗಂಡನ ಮನೆಯಲ್ಲಿ ಅಚ್ಚು ಸುಖವಾಗಿ ಇರ್ತಾಳೆ. ಆದರೆ ಅವಳ ಇಬ್ಬರು ಮಾವಂದಿರು ಅಂದರೆ ಗಂಡನ ಅಣ್ಣಂದಿರು ನಮ್ಮನ್ನು ಅಚ್ಚು ಮದುವೆಯಾಗಲಿಲ್ಲ ಎಂಬ ಸಿಟ್ಟನ್ನು ಬೇರೆ ಬೇರೆ ಕಾರಣಗಳಿಂದ ಪ್ರದರ್ಶನ ಮಾಡ್ತಾ ಇದ್ರು. ಅದರ ಬಗ್ಗೆ ಅಚ್ಚು ಜಾಸ್ತಿ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಮದುವೆಯಾಗಿ 2 ವರ್ಷಗಳ ಅಂತರದಲ್ಲಿ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಹೀಗೆ ವರ್ಷಗಳು ಉರುಳುತ್ತದೆ. ಮಗನಿಗೆ 5 ವರ್ಷ ತುಂಬುತ್ತೆ. ಅವನನ್ನು ಶಾಲೆಗೆ ಸೇರಿಸ್ತಾಳೆ. ಹಾಗೆ ವಿಷ್ಣುವಿನ ಬಿಸ್ನೆಸ್ ಕೂಡ ಯಾವುದೇ ಕುಂದುಕೊರತೆ ಇಲ್ಲದೆ ಚೆನ್ನಾಗಿ ನಡೀತಾ ಇರುತ್ತೆ. ತವರಿನಲ್ಲಿ ಹೇಗೆ ಸುಖ ಜೀವನ ನಡೆಸ್ತಾ ಇದ್ಲೋ ಅದೇ ರೀತಿ ಗಂಡನ ಮನೆಯಲ್ಲಿ ಕೂಡ ಸುಖವಾಗಿ ಜೀವನ ನಡೆಸ್ತಾ ಇದ್ಲು. ಆದರೆ ಯಾರ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಒಂದು ದಿನ ಬೆಳ್ಳಂಬೆಳಗ್ಗೆ ವಿಷ್ಣುವಿನ ಭತ್ತದ ಗೋದಾಮ್ಗೆ ಬೆಂಕಿ ಬಿದ್ದು ಎಲ್ಲವೂ ಹೊತ್ತಿ ಉರಿಯುತ್ತೆ. ಅದಲ್ಲದೆ ಪಕ್ಕದಲ್ಲಿದ್ದ ಅವನ ಕಾಂಪ್ಲೆಕ್ಸ್ಗೂ ಬೆಂಕಿ ತಗುಲಿ ಎಲ್ಲವೂ ಸುಟ್ಟು ಬೂದಿಯಾಗುತ್ತೆ. ವಿಷಯ ತಿಳಿದ ವಿಷ್ಣು ಹಾಗೂ ಅಚ್ಚು ಘಟನೆ ನಡೆದ ಸ್ಥಳಕ್ಕೆ ದೌಡಾಯಿಸುತ್ತಾರೆ. ತನ್ನ ಕಣ್ಣೆದುರಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳುವ ಭತ್ತ ಇರುವ ಉಗ್ರಾಣ ಹಾಗೂ ಕಾಂಪ್ಲೆಕ್ಸ್ ಉರಿಯುವುದನ್ನು ಕಂಡು ಬೆಂಕಿಯ ನರ್ತನವನ್ನು ಕಣ್ಣಾರೆ ಕಂಡು ಮಾನಸಿಕ ಘಾಸಿಗೊಳಗಾಗಿ ವಿಷ್ಣು ಮಾನಸಿಕ ಅಸ್ವಸ್ಥನಾಗಿ ಬಿಡುತ್ತಾನೆ. ವಿಧಿ ತನ್ನ ಅಟ್ಟಹಾಸ ಮೆರೆದು ಈ ಘಟನೆಯಿಂದ ಹಲವಾರು ಕುಟುಂಬಗಳು ಬೀದಿಗೆ ಬರುತ್ತದೆ. ಈ ವಿಷಯ ತಿಳಿದು ಅಚ್ಚುವಿನ ಅಪ್ಪ ಅಮ್ಮ ಮನೆಗೆ ಧಾವಿಸಿ ಅಳಿಯನಿಗೆ ಎಷ್ಟೇ ಸಮಾಧಾನ ಹೇಳಿದರೂ ಆತ ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ.
ದಿನದಿಂದ ದಿನಕ್ಕೆ ಅಳಿಯನ ಹುಚ್ಚಾಟ ಹೆಚ್ಚಾಗುತ್ತಾ ಹೋಗುತ್ತೆ. ಈ ಸ್ಥಿತಿ ಕಂಡು ಅಚ್ಚುವಿನ ಉಳಿದ ಇಬ್ಬರು ಮಾವಂದಿರಿಗೆ ಖುಷಿಯೋ ಖುಷಿ, ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ ಅನ್ನುವ ಸ್ಥಿತಿ. ಆದರೆ ಅಚ್ಚುವಿನ ಅತ್ತೆ ಮಾವ ಮಗನ ಸ್ಥಿತಿ ಕಂಡು ಬಹಳಷ್ಟು ಮರುಕ ಪಡುತ್ತಾರೆ. ವಿಷ್ಣುನ ಸುಪ್ರಸಿದ್ಧ ಹುಚ್ಚಾಸ್ಪತ್ರೆಗೆ ಕರೆದುಕೊಂಡು ಹೋಗಲು ರೆಡಿಯಾಗ್ತಾರೆ. ಅಲ್ಲಿ 3 ತಿಂಗಳು ಇದ್ದು ಅವನಿಗೆ ಟ್ರೀಟ್ಮೆಂಟ್ ಕೊಡಿಸಿದರೂ ಯಾವುದೇ ಫಲ ಸಿಗಲಿಲ್ಲ. ನಂತರ ಅವರಿವರ ಮಾತು ಕೇಳಿ ಅಚ್ಚುವಿನ ಅಪ್ಪ ಅಮ್ಮ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಮ್ಮ ಅಳಿಯ ಹುಷಾರಾಗಬೇಕು, ಮುಂದೆ ನನ್ನ ಮಗಳ ಜೊತೆ ಚೆನ್ನಾಗಿ ಬಾಳ್ವೆ ನಡೆಸಬೇಕು ಎಂಬ ಉದ್ದೇಶದಿಂದ ಮನೆ ಮಠ ಆಸ್ತಿ ಪಾಸ್ತಿ ಕಾರು ಎಲ್ಲಾನು ಮಾರಿ ದೇಶದ ಎಲ್ಲ ಸುಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ತೋರಿಸ್ತಾರೆ. ಎಲ್ಲೇ ಹೋದರೂ ಎಷ್ಟೇ ಖರ್ಚು ಮಾಡಿದರೂ ಆತನನ್ನು ಸರಿಪಡಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಹೀಗೆ 6 ತಿಂಗಳ ಒಳಗೆ ಅಳಿಯನ ಸ್ಥಿತಿ ಕಂಡು ಮಗಳ ಗೋಳು ನೋಡಲಾಗದೆ ಅಚ್ಚುವಿನ ಅಪ್ಪ ಅಮ್ಮ ನೇಣು ಬಿಗಿದು ಸಾವಿಗೆ ಶರಣಾಗುತ್ತಾರೆ. ಇತ್ತ ಇಬ್ಬರು ಮಾವಂದಿರು ಇಷ್ಟೆಲ್ಲ ಆದರೂ ಒಂದು ದಿನ ಕೂಡ ಆಸ್ಪತ್ರೆಗೆ ಬಂದು ತಮ್ಮನ ಆರೋಗ್ಯದ ಬಗ್ಗೆ ವಿಚಾರಿಸುವುದಿಲ್ಲ. ಅದಲ್ಲದೆ ತಮ್ಮ ಅಪ್ಪ ಅಮ್ಮ ಆಸ್ಪತ್ರೆಗೆ ಹೋಗಿ ಮಗನ ಆರೋಗ್ಯದ ಬಗ್ಗೆ ವಿಚಾರಿಸಿ ಮಾತನಾಡಿಸಿ ಬರಲು ಕೂಡ ಬಿಡುವುದಿಲ್ಲ. ಅಚ್ಚುವಿನ ಅಪ್ಪ ಅಮ್ಮ ಸತ್ತಾಗ ಅವರ ಅಂತ್ಯಕ್ರಿಯೆಗೂ ಬರುವುದಿಲ್ಲ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅನ್ನುವ ಗಾದೆ ಮಾತಿನಂತೆ ಇಬ್ಬರು ದಾಯಾದಿಗಳು ಆಗಿಬಿಟ್ಟಿರುತ್ತಾರೆ. ಮುಂದೆ ಇವರ ಅಟ್ಟಹಾಸಕ್ಕೆ ಅಚ್ಚು ಹಾಗೂ ವಿಷ್ಣುವನ್ನು ಮನೆಯಿಂದ ಹೊರಗೆ ಹಾಕ್ತಾರೆ. ವಿಧಿ ಇಲ್ಲದೆ ಮಾನಸಿಕ ಅಸ್ವಸ್ಥನಾದ ಗಂಡ ಹಾಗೂ ಮಗನೊಂದಿಗೆ ಅಚ್ಚು ದಾರಿ ತೋಚದೆ ಒದ್ದಾಡುತ್ತಾಳೆ. ಸೋದರ ಮಾವಂದಿರು ಮನೆಯಿಂದ ಹೊರಗೆ ಹಾಕಿದ ನಂತರ ಅಚ್ಚು ಗಂಡ ಹಾಗೂ ತನ್ನ ಮಗನ ಜೊತೆ 2-3 ದಿನ ಅದೇ ಊರಿನ ಹನುಮಂತನ ದೇವಸ್ಥಾನದಲ್ಲೇ ದಿಕ್ಕು ತೋಚದೆ ಕಾಲ ಕಳೀತಾಳೆ. ನಂತರ ವಿಷ್ಣು ಹೆಂಡತಿಗೆ ಆಗಾಗ ಖರ್ಚಿಗೆ ಅಂತ ಸ್ವಲ್ಪ ದುಡ್ಡು ಕೊಡ್ತಾ ಇದ್ದ. ಹಾಗೆಯೇ ಅಪ್ಪ ಅಮ್ಮ ಮಗಳನ್ನು ನೋಡಲು ಬರ್ತಾ ಇದ್ದ ಸಂದರ್ಭದಲ್ಲಿ ಮಗಳಿಗೆ ಕೈಯಲ್ಲಿ ದುಡ್ಡು ಕೊಡ್ತಾ ಇದ್ರು. ಅದನ್ನು ಖರ್ಚು ಮಾಡದೆ ಅಚ್ಚು ಹಾಗೆ ಉಳಿಸಿಕೊಂಡಿದ್ದಳು. ಹಾಗಾಗಿ ಅದೇ ದುಡ್ಡಿನಲ್ಲಿ ಒಂದು ಬಾಡಿಗೆ ಮನೇನ ಮಾಡ್ತಾಳೆ. ಮನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ತರುತ್ತಾಳೆ. ಕೈಯಲ್ಲಿದ್ದ ಹಣ ಎಲ್ಲ ಖರ್ಚಾದ ನಂತರ ಮಗನ ಶಾಲೆಗೆ ಫೀಸ್ ಕಟ್ಟಲು ಹಣ ಇರಲಿಲ್ಲ. ಗಂಡನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಕೈಯಲ್ಲಿ ದುಡ್ಡಿರಲಿಲ್ಲ. ಬೇರೆ ದಾರಿ ಇಲ್ಲದೆ ಮನೆಗೆ ಹತ್ತಿರವಿರುವ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕಿಯಾಗಿ ಕೆಲಸಕ್ಕೆ ಸೇರುತ್ತಾಳೆ. ಯಾರು ಬೇಕಾದರೂ ಹಣ ಸಂಪತ್ತು ಕದಿಯಬಹುದು, ಆದರೆ ವಿದ್ಯೆ ಎಂಬ ಸಂಪತ್ತನ್ನು ಯಾರಿಂದಲೂ ಕದಿಯಲು ಕಸಿದುಕೊಳ್ಳಲು ಆಗುವುದಿಲ್ಲ ಎಂಬ ಮಾತು ಅಕ್ಷರಶಃ ನಿಜವಾಗಿತ್ತು ಅಚ್ಚುವಿನ ಬಾಳಲ್ಲಿ. ಮನೆಯ ಪರಿಸ್ಥಿತಿಯನ್ನು ವಿವರಿಸಿ 1 ತಿಂಗಳ ಮುಂಗಡ ಸಂಭಾವನೆ ಪಡೆದು ಮಗನ ಶಾಲೆಗೆ ಫೀಸ್ ಕಟ್ಟುತ್ತಾಳೆ.
ಮಗನನ್ನು ಕಷ್ಟಪಟ್ಟು ಓದಿಸುತ್ತಾಳೆ. ನನ್ನ ಮಗ ಚೆನ್ನಾಗಿ ಓದಿ ಕೆಲಸ ತಗೊಂಡ್ರೆ ನನ್ನ ಅರ್ಧ ಕಷ್ಟ ಬಗೆಹರಿದ ಹಾಗೆ ಎಂಬ ನಿರೀಕ್ಷೆ ಹಾಗೂ ಕನಸಿನೊಂದಿಗೆ ಅವನನ್ನು ಓದಿಸುತ್ತಾಳೆ. ಮಗ ಕೂಡ ಈಕೆಯ ನಿರೀಕ್ಷೆಯಂತೆ BE ಓದಿ ಸಿಟಿಯ ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರುತ್ತಾನೆ. ಕೈತುಂಬ ಸಂಬಳ ಪಡೆಯುತ್ತಾನೆ. ರಜೆ ಹಾಕಿ ಆಗಾಗ ಮನೆಗೆ ಬಂದು ಅಚ್ಚುನ ಆರೋಗ್ಯ ವಿಚಾರಿಸಿ ಖರ್ಚಿಗೆ ದುಡ್ಡು ಕೊಟ್ಟು ಹೋಗ್ತಾ ಇರ್ತಾನೆ. ತಾಯಿಯನ್ನು ಕೆಲಸದಿಂದ ಬಿಡಿಸಿರ್ತಾನೆ. ಹೀಗೆ ಕೆಲವು ವರ್ಷಗಳವರೆಗೆ ದುಡ್ಡು ಕೊಟ್ಟು ಹೋಗ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಆತ ಬರುವುದನ್ನೇ ನಿಲ್ಲಿಸ್ತಾನೆ. ಆಗ ಅಚ್ಚು ಮಗನಿಗೆ ಕಾಲ್ ಮಾಡ್ತಾಳೆ. ಎಷ್ಟೇ ಸಲ ಕಾಲ್ ಮಾಡಿದ್ರೂ ಅವನು ರಿಸೀವ್ ಮಾಡುವುದಿಲ್ಲ. ಮಗನಿಗೆ ಏನಾಗಿದೆ ಏನು ಎಂದು ಅಚ್ಚು ದುಃಖ ತಾಳಲಾರದೆ ಅತ್ತು ಬಿಡುತ್ತಾಳೆ. ನಂತರ ಮಗ ಕೆಲಸ ಮಾಡುವ ಕಂಪನಿಯ ಬಳಿ ಹೋಗಿ ಮಗನ ಬಗ್ಗೆ ವಿಚಾರಿಸ್ತಾಳೆ. ಅಲ್ಲಿ ಅವರು ನಿಮ್ಮ ಮಗ ಕೆಲಸಕ್ಕೆ ರಿಸೈನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಈ ಮಾತು ಕೇಳಿ ಅಚ್ಚುಗೆ ಆಶ್ಚರ್ಯವಾಗುತ್ತೆ. ಮಗ ಎಲ್ಲಿ ಹೋದ ಅನ್ನೋದು ಅವಳಿಗೆ ಚಿಂತೆಯಾಗುತ್ತೆ. ಗಂಡನಿಗೆ ತನ್ನೆಲ್ಲ ದುಃಖ ಹೇಳಿ ಜೋರಾಗಿ ಅತ್ತು ಸಮಾಧಾನ ಮಾಡಿಕೊಳ್ಳೋಣ ಅಂದುಕೊಂಡ್ರೆ ಗಂಡ ಜೀವಂತ ಶವವಾಗಿ ಬಿಟ್ಟಿದ್ದಾನೆ. ಇದ್ದೊಬ್ಬ ಮಗನು ಇದ್ದರೂ ಇಲ್ಲದಂತಾಗಿದ್ದಾನೆ. ಎಲ್ಲಿದ್ದಾನೋ ಏನೋ ಗೊತ್ತಿಲ್ಲ. ಮಗ ಆಗ ಬರ್ತಾನೆ ಈಗ ಬರ್ತಾನೆ ಎಂಬ ನಿರೀಕ್ಷೆಯಲ್ಲಿ ಕಾಲ ಕಳೀತಾ ಇರ್ತಾಳೆ. ಅಚ್ಚುವಿನ ಪರಿಸ್ಥಿತಿ ಕಂಡು ಊರಿನ ಜನ ಮರುಗುತ್ತಾರೆ. ಮಗನಿಗೆ ಹಿಡೀ ಶಾಪ ಹಾಕುತ್ತಾರೆ. ಹೀಗೆ ದಿನ ಕಳೀತಾ ಇರಬೇಕಾದರೆ ಅಚ್ಚುವಿನ ಗಂಡನ ಆರೋಗ್ಯದಲ್ಲಿ ಏರುಪೇರು ಆಗಿ ಕೊನೆಯುಸಿರು ಎಳೆಯುತ್ತಾನೆ. ಪಾಪ ಅತ್ತ ಗಂಡ ಸತ್ತಿದ್ದರೂ ಈ ವಿಷಯವನ್ನು ಮಗನಿಗೆ ತಿಳಿಸಲೇಬೇಕು ಅಂತ ಅವನಿಗೆ ಕಾಲ್ ಮಾಡ್ತಾಳೆ. ಆಗ್ಲೂ ಸ್ವಿಚ್ ಆಫ್ ಆಗಿರುತ್ತೆ. ಕೊನೆಗೆ ವಿಧಿ ಇಲ್ಲದೆ ಗಂಡನ ಚಿತೆಗೆ ತಾನೇ ಬೆಂಕಿ ಇಡುತ್ತಾಳೆ. ಮದುವೆಯಾದ ಪ್ರತಿಯೊಬ್ಬ ಸ್ತ್ರೀಯು ಜೀವನದಲ್ಲಿ ಏನು ಕಳೆದುಕೊಂಡರೂ ಸಹಿಸಿಕೊಳ್ಳುತ್ತಾಳೆ. ಆದರೆ ಮುತ್ತೈದೆತನವನ್ನು ಕಳೆದುಕೊಂಡಾಗ ಆಗುವ ದುಃಖವನ್ನು ಸಹಿಸಿಕೊಳ್ಳೋದು ತುಂಬಾನೇ ಕಷ್ಟ. ಆಗ ಆಗುವ ಆ ನೋವು ದುಃಖ ಆ ದೇವರೇ ಬಲ್ಲ. ವಿಧಿಯು ಅಚ್ಚುವಿನ ಅಪ್ಪ ಅಮ್ಮನನ್ನು ಹಾಗೆಯೇ ಈಗ ಗಂಡನನ್ನು ಕಸಿದುಕೊಂಡು ಅಚ್ಚುವಿನ ಮನೆಯನ್ನು ಸ್ಮಶಾನ ಮೌನ ಮಾಡಿಬಿಟ್ಟಿತ್ತು. ಅವಳ ಬಾಳಲ್ಲಿ ವಿಧಿ ಇಷ್ಟೆಲ್ಲ ಆಟ ಆಡಿದ್ರೂ ಅವಳು ಎಲ್ಲಾನು ತುಂಬಾನೇ ತಾಳ್ಮೆಯಿಂದ ಸಹಿಸಿಕೊಳ್ಳುತ್ತಾಳೆ. ಮಗ ಇವತ್ತಲ್ಲ ನಾಳೆ ಬಂದೇ ಬರುತ್ತಾನೆ ಎಂಬ ನಿರೀಕ್ಷೆಯೊಂದಿಗೆ ಶಬರಿ ಕಾದ ಹಾಗೆ ಕಾಯುತ್ತಿರುತ್ತಾಳೆ. ಈಕೆಯ ಕಷ್ಟವನ್ನು ನೋಡಲಾಗದೆ ಅದೇ ಊರಿನ ಮಗನ ಆಪ್ತ ಮಿತ್ರನೊಬ್ಬ ಅವನ ಅಡ್ರೆಸ್ಸನ್ನು ಕೊಟ್ಟು ಬಿಡ್ತಾನೆ. ಈಕೆಯ ಮಗ ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ ಎಂಬುದು ಈತನಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ನನ್ನ ಮನೆಯವರಿಗೆ, ಸಂಬಂಧಿಗಳಿಗೆ ಹಾಗೂ ಊರಿನ ಜನಕ್ಕೆ ನಾನು ಇಲ್ಲಿರುವ ಬಗ್ಗೆ ತಿಳಿಸಬಾರದು ಎಂದು ಪ್ರಾಮಿಸ್ ತೆಗೆದುಕೊಂಡಿರುತ್ತಾನೆ. ಹಾಗಾಗಿ ಈತ ಈ ವಿಷಯವನ್ನು ಯಾರೊಂದಿಗೂ ಹೇಳಿರುವುದಿಲ್ಲ.
ಅಚ್ಚುವಿನ ಬಾಳಿನಲ್ಲಿ ಹಲವಾರು ವಸಂತಗಳ ನಂತರ ತಂಗಾಳಿ ಬೀಸಿದ ಅನುಭವ. ತಡ ಮಾಡದೆ ಮಗ ಇರುವ ಊರಿಗೆ ಬಸ್ಸು ಏರಿ ಹೊರಡುತ್ತಾಳೆ. ಮಗನ ಮನೆಗೆ ಬಂದು ಬಾಗಿಲು ಬಡಿಯುತ್ತಾಳೆ. ಆ ದಿನ ಭಾನುವಾರ ಆಗಿದ್ದರಿಂದ ಮಗನೇ ಮನೆ ಬಾಗಿಲು ತೆರೆಯುತ್ತಾನೆ. ಅಮ್ಮನ ಒಣಕಲು ದೇಹ, ಹಿಂಗಿದ ಕಣ್ಣುಗಳನ್ನು ನೋಡಿ ಅಪ್ಪ ಸತ್ತ ವಿಷಯ ಗೊತ್ತಿದ್ದರೂ ಗೊತ್ತಿಲ್ಲ ಅನ್ನುವ ರೀತಿ ಕೇಳಿ ದುಃಖ ತಾಳಲಾರದೆ ತಾಯಿಯನ್ನು ತಬ್ಬಿ ಅಳುತ್ತಾ, ಅಮ್ಮ ಕ್ಷಮಿಸಿಬಿಡು, ಈ ನಿನ್ನ ಪಾಪಿ ಮಗನನ್ನು ಕ್ಷಮಿಸಿಬಿಡು ಎಂದು ಪರಿಪರಿಯಾಗಿ ಕೇಳಿಕೊಳ್ಳುತ್ತಾನೆ. ಮಗ ಮಾಡಿದ ಎಲ್ಲ ತಪ್ಪುಗಳನ್ನು ಮಹಾತಾಯಿ ಅಚ್ಚು ಕ್ಷಮಿಸುತ್ತಾಳೆ. BA ಓದುವಾಗ ಪ್ರೀತಿಸಿದ ಹುಡುಗಿಯನ್ನು ಮದುವೆಯಾದ ವಿಷಯ ತಿಳಿಸುತ್ತಾನೆ, ಮಗುವಾದ ವಿಷಯವನ್ನು ತಿಳಿಸುತ್ತಾನೆ. ಎಲ್ಲ ಕೇಳಿ ಸೊಸೆ ಹಾಗೂ ಮುದ್ದಾದ ಮಗುವನ್ನು ನೋಡಿ ಖುಷಿ ಪಡುತ್ತೆ ಅಚ್ಚುವಿನ ಜೀವ. ಇನ್ನು ನಾನು ಆರಾಮವಾಗಿ ಸಾಯುವವರೆಗೂ ಮಗನ ಮನೆಯಲ್ಲಿ ಮೊಮ್ಮಗನನ್ನು ಆಡಿಸಿಕೊಂಡು ಇರಬಹುದು ಎಂದು ಮನದಲ್ಲಿ ಖುಷಿ ಪಡುತ್ತಾಳೆ. ಮೊದಮೊದಲು ಮಗ ಸೊಸೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಂತರ ಸೊಸೆಗೆ ಅತ್ತೆ ಭಾರವಾಗುತ್ತಾ ಹೋಗುತ್ತಾರೆ. ಗಂಡ ಹೆಂಡತಿ ಇಬ್ಬರೇ ಇದ್ದು ಅಭ್ಯಾಸ ಆಗಿದ್ದರಿಂದ ಅತ್ತೆ ಬಂದ ನಂತರ ಸ್ವಲ್ಪ ಸೊಸೆಗೆ ಇರಿಸು ಮುರಿಸು ಆಗಲು ಶುರುವಾಯಿತು. ಹೀಗಿರುವಾಗ ಒಂದು ದಿನ ಅಚ್ಚುವಿಗೆ ಜೋರಾಗಿ ಜ್ವರ ಬಂದು ಆರಾಮ ಇಲ್ಲದಂತಾಗುತ್ತದೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನುವ ರೀತಿಯಾಗಿ ಬಿಡುತ್ತೆ. ಮಗ ಸೊಸೆಗೆ ಖುಷಿಯೋ ಖುಷಿ. ಮಗ ತಾಯಿಯನ್ನು ಆಸ್ಪತ್ರೆಗೆ ಹೋಗಿ ತೋರಿಸಿಕೊಂಡು ಬರುತ್ತೇನೆ ಎಂದು ಹೇಳಿ ಮೊದಲೇ ಪ್ಲಾನ್ ಮಾಡಿದಂತೆ ವೃದ್ಧಾಶ್ರಮಕ್ಕೆ ಬಿಟ್ಟು ಬರ್ತಾನೆ ಮಹಾನುಭಾವ. ಮನದಲ್ಲಿ ಆಸೆಯೇ ಬೇರೆ, ಬದುಕಲ್ಲಿ ನಡೆಯುವುದೇ ಬೇರೆ ಎನ್ನುವಂತೆ ಅಚ್ಚು ಬಯಸಿದ್ದೇ ಬೇರೆಯಾಗಿತ್ತು, ಬದುಕಲ್ಲಿ ನಡೆದಿದ್ದೇ ಬೇರೆಯಾಗಿತ್ತು. ಮಗ ಮಾಡಿದ ಈ ಕೃತ್ಯದಿಂದ ಕೊರಗುತ್ತಾ ಇರ್ತಾಳೆ. ಅಚ್ಚು ಮಗನ ಮನೆಯಲ್ಲಿ ಸುಖವಾಗಿ ಆರಾಮವಾಗಿ ಇದ್ದಾಳೆ ಅಂತ ಊರಿನ ಜನ ಭಾವಿಸಿರುತ್ತಾರೆ. ಒಂದಿನ ಯಾರೋ ಒಬ್ಬರಿಂದ ಅಚ್ಚುವಿನ ಸ್ಥಿತಿ ತಿಳಿದು ಬಾಯಿಂದ ಬಾಯಿಗೆ ಸುದ್ದಿ ಹರಡಿ ಸುತ್ತಮುತ್ತಲಿನ ಹಳ್ಳಿ ಜನರಿಗೆ ಗೊತ್ತಾಗಿ ಜನರೆಲ್ಲ ತಂಡೋಪತಂಡವಾಗಿ ವೃದ್ಧಾಶ್ರಮಕ್ಕೆ ಬಂದು ಅಚ್ಚುವಿನ ಸ್ಥಿತಿ ಕಂಡು ಕಣ್ಣೀರು ಹಾಕ್ತಾರೆ, ಸಮಾಧಾನನೂ ಹೇಳ್ತಾರೆ. ಇನ್ನು ಕೆಲವು ಜನ ನಮ್ಮ ಮನೆಯಲ್ಲಿ ಇರುವಂತೆ ಬನ್ನಿ ಎಂದು ಕರೀತಾರೆ. ಯಾರ ಮನೆಗೂ ಹೋಗದೆ ಅಚ್ಚು ಮಗನ ನೆನಪಲ್ಲಿ ವೃದ್ಧಾಶ್ರಮದಲ್ಲಿ ಪ್ರಾಣ ಬಿಡುತ್ತಾಳೆ. ಊರಿನ ಜನ ಹಾಗೂ ವೃದ್ಧಾಶ್ರಮದವರೇ ಕೂಡಿ ಅಚ್ಚುವಿನ ಕಳೆಬರಹವನ್ನು ಹೊತ್ತು ಸಾಗುತ್ತಾರೆ. ಅದೇ ಊರಲ್ಲಿ ಮಗ ಸೊಸೆ ಇದ್ದರೂ ಬರುವುದಿಲ್ಲ. ಆದರೆ ಇಡೀ ಊರಿನ ಜನರು ಅವಳ ಕೊನೆಯ ಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಎಲ್ಲಿ ನೋಡಿದ್ರೂ ಜನನೇ ಜನ. ಜಾತ್ರೆಗೆ ಬಂದಂತೆ ಬಂದಿದ್ದರೂ ಅಚ್ಚು ಮಣ್ಣಿಗೆ ಮಣ್ಣಾಗುವ ಸಮಯದಲ್ಲಿ ಯಾರ ಕಣ್ಣಲ್ಲಿ ನೋಡಿದರೂ ಕಣ್ಣೀರು. ಹೀಗೆ ಅಚ್ಚು ಸತ್ತು ಹೆಚ್ಚು ಕಡಿಮೆ 2 ವರ್ಷದಲ್ಲಿ ಶೇರ್ ಮಾರ್ಕೆಟ್ ಕುಸಿತದಿಂದ ಸಾಫ್ಟ್ವೇರ್ ಕಂಪನಿ ಲಾಸ್ ಆಗಿ ಅಚ್ಚುವಿನ ಮಗನನ್ನು ಮತ್ತು ಇತರ 1000ಕ್ಕೂ ಹೆಚ್ಚು ಜನರನ್ನು ಕೆಲಸದಿಂದ ತೆಗೆದುಹಾಕುತ್ತಾರೆ.
ಸಂಕಟ ಬಂದಾಗ ವೆಂಕಟರಮಣ ಎಂಬಂತೆ ಮಗನಿಗೆ ಈಗ ತಾಯಿಯ ನೆನಪಾಗುತ್ತೆ. ತಕ್ಷಣ ಹೆಂಡತಿ ಮಗನನ್ನು ಕರೆದುಕೊಂಡು ವೃದ್ಧಾಶ್ರಮಕ್ಕೆ ಬಂದು ತಾಯಿಯ ಬಗ್ಗೆ ವಿಚಾರಿಸುತ್ತಾನೆ. ಅಲ್ಲಿ ಅವರು ನಡೆದದ್ದನ್ನೆಲ್ಲ ವಿವರಿಸುತ್ತಾರೆ. ಅದೇ ಊರಿನಲ್ಲಿ ಇದ್ದರೂ ಈತನಿಗೆ ತಾಯಿ ಸತ್ತ ವಿಷಯ ಗೊತ್ತೇ ಇರುವುದಿಲ್ಲ. ಗೊತ್ತಿದ್ದವರು ಯಾರೂ ಕೂಡ ತಿಳಿಸಿರಲ್ಲ. ತಾಯಿಯನ್ನು ನೆನಪು ಮಾಡಿಕೊಂಡು ಅಳುತ್ತಾನೆ. ಛೇ, ನಾನು ಈ ರೀತಿ ಮಾಡಬಾರ್ದಿತ್ತು ಅಂತ ತಾಯಿನ ನೆನಪು ಮಾಡಿಕೊಂಡು ಪಶ್ಚಾತ್ತಾಪ ಪಡುತ್ತಾನೆ, ಮರುಗುತ್ತಾನೆ, ಕೊರಗುತ್ತಾನೆ. ಆದರೆ ಏನು ಮಾಡೋದು, ಕಾಲ ಮಿಂಚು ಹೋಗಿತ್ತು. ಆ ದಿನವೇ ಒಂದು ಒಳ್ಳೆಯ ನಿರ್ಧಾರ ಮಾಡ್ತಾನೆ, ಶಪಥ ಮಾಡುತ್ತಾನೆ. ನನ್ನ ತಾಯಿಯಂತೆ ಯಾವೊಬ್ಬ ತಾಯಿಯು ಕೊರಗಿ ಕೊರಗಿ ಸಾಯಬಾರದೆಂದು ಒಂದು ವೃದ್ಧಾಶ್ರಮ ಕಟ್ಟಿಸಿ ವೃದ್ಧರನ್ನು ಪ್ರೀತಿಯಿಂದ ಸಾಕಬೇಕೆಂದು ಅಂದುಕೊಳ್ಳುತ್ತಾನೆ. ಶೇರ್ ಮಾರ್ಕೆಟ್ ಸ್ಥಿತಿ ಸುಧಾರಿಸಿದ ಮೇಲೆ ಹಲವಾರು ಕಂಪನಿಗೆ ಅಲೆದಾಡಿ ಕೆಲಸ ಗಿಟ್ಟಿಸಿಕೊಳ್ಳುತ್ತಾನೆ. ಕಷ್ಟಪಟ್ಟು ದುಡಿದು ತಾನು ಶಪಥ ಮಾಡಿದಂತೆ ವೃದ್ಧಾಶ್ರಮ ಕಟ್ಟಿಸಿ ಅದಕ್ಕೆ ತನ್ನ ತಾಯಿಯ ಹೆಸರು ಅಶ್ವಿನಿ ವೃದ್ಧಾಶ್ರಮ ಎಂದು ನಾಮಕರಣ ಮಾಡಿ ಗಣ್ಯರ ಕೈಯಲ್ಲಿ ಉದ್ಘಾಟನೆ ಮಾಡಿಸುತ್ತಾನೆ. ಈಗ ಮಗನ ಕೆಲಸ ಮೆಚ್ಚಿ ಅಚ್ಚುವಿನ ಆತ್ಮಕ್ಕೆ ಶಾಂತಿ ಸಿಕ್ಕಿರಬಹುದೋ ಏನೋ. ಹೆಂಡತಿಯನ್ನು ವೃದ್ಧಾಶ್ರಮದ ಮೇಲ್ವಿಚಾರಕಿಯನ್ನಾಗಿ ನೇಮಕ ಮಾಡಿ ಒಂದಿಬ್ಬರನ್ನು ಕೆಲಸಕ್ಕೆ ನೇಮಕ ಮಾಡಿಕೊಳ್ಳುತ್ತಾನೆ. ತಾನು ಎಂದಿನಂತೆ ಅದೇ ಕಂಪನಿಗೆ ಕೆಲಸಕ್ಕೆ ಹೋಗಿ ಬರ್ತಾ ಇರ್ತಾನೆ. ಆಗಾಗ ವೃದ್ಧಾಶ್ರಮಕ್ಕೆ ಬಂದು ವೃದ್ಧರ ಆರೋಗ್ಯ ವಿಚಾರಿಸಿ ಸಮಾಧಾನ ಹೇಳಿ ಹೋಗುತ್ತಾನೆ. ಹಾಗೆಯೇ ತನ್ನಂತೆ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಹೋಗಲು ಬರುವ ಮಕ್ಕಳಿಗೆ ಬುದ್ಧಿ ಮಾತು ಹೇಳಿ ತನಗಾದ ಅನುಭವವನ್ನು ಬಿಚ್ಚಿಡುತ್ತಾನೆ. ಈತನ ಮಾತಿಗೆ ಬೆಲೆ ಕೊಟ್ಟು ಹಲವರು ತಮ್ಮ ತಂದೆ ತಾಯಿಗಳನ್ನು ಮರಳಿ ಮನೆಗೆ ಕರೆದುಕೊಂಡ ಘಟನೆಯೂ ನಡೆದಿದೆ. ಹಿಡಿ ಹಿಡಿ ಶಾಪ ಹಾಕುತ್ತಿದ್ದ ಊರಿನ ಜನರು ಈಗ ಈತನಿಗೆ ನೀನು ನೂರಾರು ವರ್ಷ ಬದುಕಿ ಬಾಳು ಎಂದು ಹಾರೈಸುತ್ತಾರೆ. ಮನುಷ್ಯ ತಪ್ಪು ಮಾಡೋದು ಸಹಜ, ಆದರೆ ಮನಸ್ಸು ಬದಲಾಯಿಸಿಕೊಂಡು ಮಾಡಿದ ತಪ್ಪನ್ನು ಅರಿತು ತಿದ್ದಿ ನಡೆದರೆ ಇಡೀ ಮಾನವ ಕುಲಕ್ಕೆ ಮಾದರಿಯಾಗಬಲ್ಲ ಎಂಬುದಕ್ಕೆ ಅಚ್ಚುವಿನ ಮಗನೇ ಸಾಕ್ಷಿ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದ.